ಸಿಲಿಕಾನ್ ಸಿಟಿಯಲ್ಲಿ ಒಬ್ಬ ಹೆಲ್ಮೆಟ್ ಹಾಕೋ ಖತರ್ನಾಕ್ ಕಳ್ಳನಿದ್ದಾನೆ. ಹೆಲ್ಮೆಟ್ ಧರಿಸ್ಕೊಂಡು ಹಸುಗಳನ್ನ ಕಳ್ತನ ಮಾಡಿದಂತ ಕಿಲಾಡಿ ಈತ ಆನ್ಲೈನ್ನಲ್ಲಿ ಗಾಡಿ ಬುಕ್ ಮಾಡಿದ ಮಾಡಿ ಕದ್ದು ಹಸುವನ್ನ ಸಾಗಾಟ ಮಾಡ್ತಾನೆ. ಹೆಲ್ಮೆಟ್ ಹಾಕೊಂಡು ಹಸುವನ್ನ ಕಳ್ತನ ಮಾಡ್ತಾನೆ ಈತ ಖತರ್ನಾಕ್ ಕಳ್ಳ. ಮಾಲೀಕರೊಬ್ಬರು ಎರಡು ಲಕ್ಷ ಕೊಟ್ಟು ತಂದಿದ್ದಂತ ಮೂರು ಹಸುಗಳ ಕಳ್ಳತನ ಆಗೋಗಿದೆ. ಜಕ್ಕೂರಿನ ಸರ್ಕಾರಿ ಶಾಲೆಯ ಸಮೀಪದ ಖಾಲಿ ಜಾಗದಲ್ಲಿ ಈ ಮೂರು ಹಸುಗಳನ್ನ ಕಟ್ಟಿದ್ರು. ಈ ಖತರ್ನಾಕ್ ಕಳ್ಳ ಹೆಲ್ಮೆಟ್ ಹಾಕೊಂಡ್ ಬಂದು ಹಸುಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ. ಖತರ್ನಾಕ್ ಕಳ್ಳನ ಕೈಚಳಕದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜನವರಿ ಹದಿನೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆದಿರುವಂತ ಘಟನೆ ಇದು. ಮೂರು ದಿನ ಹುಡುಕಾಡಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ಹಸುವಿನ ಮಾಲೀಕರು. ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು ಮಾಲೀಕ ಕರಿಯಪ್ಪ. ಇದೀಗ ಓರ್ವ ಆರೋಪಿ ಸೋಮಶೇಖರ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಈತನ ಬಂಧಿಸಿ ತನಿಖೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಗೊತ್ತಾಗಿದೆ ಇವ್ರು ಯಾವ ರೀತಿಯಾಗಿ ಕಳ್ತನ ಮಾಡ್ತಾ ಇದ್ರು, ಇವರ ಪ್ಲಾನಿಂಗ್ ಹೇಗಿರ್ತಿತ್ತು ಅಂತ. ಆ ಸಿಸಿಟಿವಿ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಹೆಲ್ಮೆಟ್ ಹಾಕೊಂಡು ಬಂದು ಆ ಹಸುವನ್ನ ಕಳ್ತನ ಮಾಡ್ಕೊಂಡು ಹೋಗ್ತಾ ಇರುವಂತ ದೃಶ್ಯ ಇದು. ಮೂರು ಹಸುಗಳನ್ನ ಕಟ್ಟಾಕಿರ್ತಾರೆ. ಆ ಮೂರು ಹಸುಗಳು ಕೂಡ ಕಳ್ತನ ಆಗಿದೆ. ಬರೀ ಅಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆಗಳಲ್ಲಿ ಈ ರೀತಿಯಾಗಿ ಹೆಲ್ಮೆಟ್ ಹಾಕೊಂಡು ಬಂದು ಹಸುಗಳನ್ನ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದ ಈತ. ಆ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿರೋದನ್ನ ನೋಡ್ತಾ ಇದ್ದೀರಾ ನೀವು. ಹೆಲ್ಮೆಟ್ ಹಾಕೊಂಡಿದ್ದಾನೆ, ಹಸುವನ್ನ ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ. ಸದ್ಯಕ್ಕೆ ಮಾಲೀಕ ಕರಿಯಪ್ಪ ಏನಿದ್ದಾರೆ ದೂರನ್ನ ಕೊಟ್ಟಿದ್ರು ಅಮೃತಹಳ್ಳಿ ಪೊಲೀಸ್ ಠಾಣೆಗೆ. ಪೊಲೀಸರೀಗ ಓರ್ವ ಆರೋಪಿಯನ್ನ ಬಂಧಿಸಿದ್ದಾರೆ. ಏಸ ಆ ಹಸುಗಳನ್ನ ಕಳ್ಳತನ ಮಾಡಿದಂತ ಸಿಸಿಟಿವಿ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಗಾಡಿನೂ ತೆಗೆದುಕೊಂಡು ಬಂದಿರ್ತಾರೆ, ಅಲ್ಲೇ ದೂರದಲ್ಲಿ ಗಾಡಿಯನ್ನ ನಿಲ್ಸಿರ್ತಾರೆ. ಹೆಲ್ಮೆಟ್ ಹಾಕೊಂಡ್ ಬಂದು ಈ ಕಳ್ಳ, ಖತರ್ನಾಕ್ ಕಳ್ಳ ಏನಿದ್ದಾನೆ, ಹಸುಗಳನ್ನ ಹಿಡ್ಕೊಂಡೋಗಿ ಗಾಡಿಗೆ ತುಂಬಿಸ್ತಾನೆ. ಅಲ್ಲಿಂದ ಎಸ್ಕೇಪ್ ಆಗೋದು. ಆನ್ಲೈನ್ ಅಲ್ಲಿ ಗಾಡಿಯನ್ನ ಬುಕ್ ಮಾಡ್ಕೊಂಡಿರ್ತಾರೆ, ಡೌಟ್ ಬರಬಾರ್ದಲ್ಲ ಅನ್ನುವಂಥ ಕಾರಣಕ್ಕೆ. ಅವರದ್ದೇ ಗಾಡಿ ಆದ್ರೆ ಹಿಡಿತಾರೆ, ಗೊತ್ತಾಗ್ಬಿಡುತ್ತೆ. ಒಂದೇ ಗಾಡಿ ಆದ್ರೆ ಪದೇ ಪದೇ ಅದೇ ಗಾಡಿಯನ್ನ ತರ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ. ಹೀಗಾಗಿ ಆನ್ಲೈನ್ ನಲ್ಲಿ ಗಾಡಿಯನ್ನ ಬುಕ್ ಮಾಡ್ಕೊಂಡು ಈ ರೀತಿ ತಲೆಗೆ ಹೆಲ್ಮೆಟ್ ಹಾಕೊಂಡು ಹಸುಗಳನ್ನ ಕಳ್ತನ ಮಾಡ್ಕೊಂಡು ಆ ಗಾಡಿಯಲ್ಲಿ ಹತ್ತಿಸ್ಕೊಂಡು ಎಸ್ಕೇಪ್ ಆಗೋದು.
ಸದ್ಯಕ್ಕೆ ಮೂರು ಹಸುಗಳನ್ನ ಕಳ್ಕೊಂಡಿರುವಂತ ಮಾಲೀಕ ಕರಿಯಪ್ಪ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಒಂದ್ ಮೂರ್ನಾಲ್ಕು ದಿನ ಹುಡುಕಾಡಿರ್ತಾರೆ, ಎಲ್ಲೋ ಹಸುಗಳು ತಪ್ಸ್ಕೊಂಡು ಹೋಗಿರ್ಬೇಕು ಅಂತ. ಬಟ್ ಹಾಗಿದ್ರು ಸಿಗದೆ ಇರೋದ್ರಿಂದ ಪೊಲೀಸ್ ಠಾಣೆಗೆ ದೂರು ಕೊಟ್ಟ ಬೆನ್ನಲ್ಲೇ ಈಗ ಈ ರೀತಿಯಾಗಿ ಖತರ್ನಾಕ್ ಕಳ್ಳರಿದ್ರು, ಹೆಲ್ಮೆಟ್ ಹಾಕೊಂಡು ಹಸುಗಳನ್ನ ಕಳ್ತನ ಮಾಡ್ತಾ ಇದ್ರು. ಹಸುಗಳನ್ನ ಕಳ್ತನ ಮಾಡ್ಕೊಂಡು ಗಾಡಿಗೆ ತುಂಬಿಸ್ಕೊಂಡು ಹೋಗ್ಬೇಕು ಅಂದ್ರೆ ಆ ಗಾಡಿಯನ್ನ ಆನ್ಲೈನ್ ನಲ್ಲಿ ಬುಕ್ ಮಾಡ್ಕೊಳ್ತಾ ಇದ್ರು. ಫೋರ್ ವೀಲರ್ ಅನ್ನ ಬುಕ್ ಮಾಡ್ಕೊಂಡು ಅದ್ರಲ್ಲಿ ತುಂಬಿಸ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಬ್ಬ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಅಮೃತಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಬಂಧಿಸಿರೋದು. ಇವ್ರ ಗ್ಯಾಂಗ್ ಅಲ್ಲಿ ಇನ್ನೂ ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿ ಆಕ್ಟಿವ್ ಆಗಿದ್ದಾರೆ, ಮತ್ತೆ ಎಲ್ಲೆಲ್ಲಿ ಹಸುಗಳ ಕಳ್ಳತನ ಆಗಿರೋದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ಗಳು ದಾಖಲಾಗಿರ್ಬೋದು, ಅದೆಲ್ಲವೂ ಕೂಡ ತನಿಖೆ ಬಳಿಕ ಗೊತ್ತಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ಹಸುಗಳನ್ನ ಕಳ್ತನ ಮಾಡ್ತಾ ಇದ್ದಂತ ಓರ್ವ ಆರೋಪಿ ಬಂಧನಕ್ಕೊಳಗಾಗಿದ್ದಾನೆ. ಬಟ್ ಇವನ್ ಜೊತೆಗೆ ಇನ್ನೂ ಯಾರಾದ್ರೂ ಇದ್ದಾರಾ? ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಏನಾದ್ರೂ ಮಾಹಿತಿ ಕೊಟ್ಟಿದ್ದಾರಾ?
ಅದಕ್ಕೆ ಏನು ಸುಮಾರು ಇಪ್ಪತ್ತು ವರ್ಷಗಳಿಂದ ಹಸು ಕಳ್ಳತನ ಮಾಡ್ತಿದ್ದಂತ ಆರೋಪಿಯನ್ನ ಅಮೃತಹಳ್ಳಿ ಪೊಲೀಸರು ಇದೀಗ ಬಂಧಿಸಿರುವಂತದ್ದು. ಆ ಸೋಮ ಅಂತ ಹೇಳಿ ಬಂಧಿತ ಆರೋಪಿ ಈತ ಏನು ಬೆಂಗಳೂರಿನಲ್ಲಿ ಹೊಸ ಟ್ರೆಂಡ್ ಅನ್ನ ಶುರು ಮಾಡ್ಕೊಂಡಿರುವಂತದ್ದು. ಇತ್ತೀಚೆಗೆ ಏನು ಹಸುಗಳನ್ನ ಸಾಕ್ತಾರೆ ಅಂತಹ ಶೆಡ್ಗಳಿಗೆ ಹೋಗಿ ರಾತ್ರೋರಾತ್ರಿ ಅವನ್ನ ಕಳ್ತನ ಮಾಡುವಂತದ್ದು. ಈತನ ಸುಮಾರು ಎರಡು ಲಕ್ಷ ಬೆಲೆ ಬಾಳುವಂತ ಮೂರು ಹಸುಗಳನ್ನು ಕೂಡ ಕಳ್ತನ ಮಾಡಿದ್ದ. ಆತನ ಇದೀಗ ಪೊಲೀಸರು ಬಂಧನ ಮಾಡಿದ್ದಾರೆ. ಈತನ ಹಿನ್ನೆಲೆಯನ್ನು ನೋಡಿದಾಗ ಸುಮಾರು ಇಪ್ಪತ್ತು ವರ್ಷಗಳಿಂದ ಕೂಡ ಈತ ಇದೇ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದ ಅಂತ ಹೇಳಿ ಆತನ ಮೇಲೆ ಹಲವು ಪ್ರಕರಣಗಳು ದಾಖಲಾಗಿರುವಂತದ್ದು ಬಯಲಾಗಿರುವಂತದ್ದು. ಸದ್ಯ ಆರೋಪಿಯನ್ನ ಪೊಲೀಸರು ಬಂಧನ ಮಾಡಿದ್ರೆ ಅದರ ಜೊತೆ ಈತನಿಗೆ ಯಾರೆಲ್ಲ ಸಾಥ್ ಕೊಡ್ತಾ ಇದ್ರು, ಯಾವ ರೀತಿಯಾಗಿ ಕಳ್ಳತನ ಮಾಡ್ತಿದ್ದ ಅಂತ ನೋಡೋ ಸಂದರ್ಭದಲ್ಲಿ ಸಿಸಿ ಕ್ಯಾಮ್ರಾ ಫುಟೇಜ್ ಗಳನ್ನ ಪರಿಶೀಲನೆ ಮಾಡಿದಾಗ ಹೆಲ್ಮೆಟ್ ಅನ್ನು ಹಾಕೊಳ್ಳುವಂತದ್ದು ರಾತ್ರಿ ಹೊತ್ತು ಮತ್ತೆ ಅಲ್ಲಿ ಹೋಗಿ ಯಾವುದೇ ರೀತಿ ಅವರಿಗೆ ಗುರುತು ಮತ್ತೆ ಚಾರೆ ಸಿಕ್ಕಬಾರದು ಅನ್ನೋ ಕಾರಣಕ್ಕಾಗಿ ಹೆಲ್ಮೆಟ್ ಗಳನ್ನ ಧರಿಸಿಕೊಂಡು ಕಳ್ಳತನವನ್ನು ಮಾಡ್ತಾ ಇರೋದ್ರ ಬಗ್ಗೆ ಇದೀಗ ಪೊಲೀಸರ ತನಿಖೆಯಲ್ಲಿ ಆಗಿರುವಂತದ್ದು. ಅದಕ್ಕೆ ಜೊತೆಗೆ ಸಾಥ್ ನೀಡಿದಂತ ಕೆಲ ಆರೋಪಿಗಳನ್ನ ಮಾಡಿಸ್ಕೊಂಡಿದ್ದಾರೆ. ಆತನಿಗಾಗಿ ಹುಡುಕ ಬೆಂಗಳೂರಲ್ಲಿ.
ಓಕೆ, thank you Santosh ಡೀಟೇಲ್ಸ್ಗೆ. ಸಿಲಿಕಾನ್ ಸಿಟಿಯಲ್ಲಿ ಇದನ್ನ ಒಂದ್ ರೀತಿಯಾಗಿ ದಂಧೆ ಮಾಡ್ಕೊಂಡಿದ್ರು ಈ ಖತರ್ನಾಕ್ ಕಳ್ಳರು. ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಬೆಲೆ ಬಾಳುವಂತ ಹಸುಗಳೇನಿದ್ದಾವೆ, ಚೆನ್ನಾಗಿ ಹಾಲು ಕೊಡ್ತಿರ್ತವೆ, ಹೈನುಗಾರಿಕೆ ಮಾಡೋದಕ್ಕೆ ಅಂತ ಹಸುವನ್ನ ಏನ್ ಕಟ್ಕೊಂಡಿರ್ತಾರೆ ಅಂತಹ ಮಾಲೀಕರು ಏನಿದ್ದಾರೆ ಅವ್ರೀಗ ಸದ್ಯಕ್ಕೆ ಸಂಕಷ್ಟಕ್ಕೆ ಒಳಗಾಗಿರೋದು. ಮೂರು ಹಸುಗಳನ್ನ ಕಳ್ಕೊಂಡಿರುವಂತ ಕರಿಯಪ್ಪ ಕಂಪ್ಲೇಂಟ್ ಕೊಟ್ಟಿದ್ರು. ಅದರ ಆಧಾರದ ಮೇಲೆ ಈಗ ಓರ್ವ ಆರೋಪಿ ಸೋಮು ಅನ್ನುವಂತ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಕೂಡ ಇವರು ಇದೇ ರೀತಿಯಾಗಿ ಕೆಲಸಗಳನ್ನ ಮಾಡ್ಕೊಂಡಿರೋದಂತೆ. ಎಲ್ಲೆಲ್ಲಿ ಹಸುಗಳನ್ನ ಕಟ್ಟಿರ್ತಾರೋ ಅವುಗಳನ್ನ ಟಾರ್ಗೆಟ್ ಮಾಡಿಕೊಂಡು ಆನ್ಲೈನ್ ನಲ್ಲಿ ಗಾಡಿ ಬುಕ್ ಮಾಡಿಕೊಂಡು ಹಸುಗಳನ್ನ ಹೆಲ್ಮೆಟ್ ಹಾಕೊಂಡು ಕಳ್ತನ ಮಾಡಿ ಆ ಗಾಡಿಯಲ್ಲಿ ತುಂಬಿಸ್ಕೊಂಡು ಎಸ್ಕೇಪ್ ಆಗ್ತಾ ಇದ್ರು. ಅಮ್ಮಮ್ಮ ಅಂದ್ರೆ ಒಂದ್ ಲಕ್ಷ ಒಂದೂವರೆ ಲಕ್ಷಕ್ಕೆ ಮಾರಾಟ ಮಾಡ್ತಾ ಇದ್ರು. ದುಡ್ಡು ಮಾತ್ರ ಚೆನ್ನಾಗಿ ಸಂಪಾದನೆ ಆಗ್ತಾ ಇತ್ತು. ಹೀಗಾಗಿ ಸಿಲಿಕಾನ್ ಸಿಟಿಯಲ್ಲಿ ಈ ರೀತಿ ಎಲ್ಲೆಲ್ಲಿ ಇಂತಹ ಕಳ್ಳರಿದ್ದಾರೆ, ಈತನ ಜೊತೆಗೆ ಇನ್ನೂ ಯಾರ್ಯಾರಾದ್ರೂ ಇದ್ದಾರಾ, ಅದ್ರ ಬಗ್ಗೆ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ಹಸುಗಳನ್ನ ಕಳ್ಕೊಂಡಿದ್ದಂತ ಮಾಲೀಕ ಕರಿಯಪ್ಪಗೆ ಈಗ ಹಸುಗಳನ್ನ ಒಪ್ಪಿಸುವಂತ ಕೆಲಸ ಕೂಡ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ಎಲ್ಲಿ ಮಾರಾಟ ಮಾಡಿದ್ರು ಏನು ಎಂತ ಗೊತ್ತಾಗ್ಬೇಕಲ್ಲ. ಆ ದುಡ್ಡನ್ನ ಇವ್ರು ಬಳಕೆ ಮಾಡ್ಕೊಂಡಿದ್ರು, ಖರ್ಚು ಮಾಡಿದ್ರು ಅಂತ ಅಂದ್ರೆ ಅದನ್ನ ಮತ್ತೆ ಹೇಗ್ ಮರುಕಳ್ಸಕ್ಕಾಗುತ್ತೆ? ಬಟ್ ಎರಡು ಮೂರು ಹಸುಗಳನ್ನ ಕಳ್ಕೊಂಡಿರುವಂತ ಮಾಲೀಕರೀಗ ಸಂಕಷ್ಟದಲ್ಲಿರೋದು.